ಅಮ್ಮ ಕೂತ್ಕೋತೀನಿ. ಈ ಕಡೆ ಬನ್ನಿ, ಯಾಕೆ ಇರ್ತೀರಿ ನೀವು? ಈ ಕಡೆ ಬರ್ರಿ, ಈ ಕಡೆ ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಹಾ, ನೀವು ಹೆಣ್ಮಕ್ಳು ಅಪ್ಪ ತಾಯಿ, ಹೆಣ್ಮಕ್ಳು ಅಂದ್ರೆ ಲೇಟ ಬರ್ರಿ. ಇನ್ನು ಹನ್ನೆರಡು ಗಂಟೆ ಮೇಲೆ ಹೆಣ್ಮಕ್ಳು ಬರ್ರಪ್ಪ.
ಇಸ್ಕ ಪ್ಲೇಟ್ ಇಸ್ಕ ಯಾರು ಇಲ್ಲ.
ಹೆಂಗ ಆಡ್ತೀರಾ ಅಂದ್ರೆ ಹಂಗ ಆಡ್ತೀರಪ್ಪ, ಅದೇ ಬೇಜಾರು. ನಡ್ರಿ ನಡ್ರಿ, ಅಳದ್ ನಡ್ರಿ, ಅಳ ಅಲ್ಲ ನಡ್ರಿ ನಡ್ರಿ. ಅಳ್ಬೇಕಾದ್ರೆ ಮನೆ ಕರ್ಕೊಂಡ್ ಅಳ್ರಿ.
ಮುಂದೆ ಬರ್ಬೇಕು,
ನಿಮ್ಮ ಅಪ್ಪ ಅಮ್ಮ ಕರ್ಕೊಂಡ್ ಅಳ್ಬೇಕು, ನಿಮ್ಮ ಅಪ್ಪ
ಬನ್ನಿ ಬನ್ನಿ ಅಮ್ಮ, ಈ ಕಡೆ ಬನ್ನಿ. ಫಸ್ಟ್ ಪ್ರಸಾದ ಐತೀನಿ.
ನೀವು ಅಡ್ಡ ಬರ್ಬೇಡ್ರಮ್ಮ, ಹಂಗ ಆ ಕಡೆ ಬರ್ರಿ.
ನಾನು ಈ ಕಡೆ ಬಂದ್ಬಿಡ್ತೀನಿ ಅಣ್ಣ, ಒಂದು ನಿಮಿಷ ಕೆಳಗೆ ನಡ್ರಕ್ಕ ಅಣ್ಣ.
ಆಯ್ತು. ಯಾವ ಊರಪ್ಪ?
ನಮ್ಮದು ಬೆಂಗಳೂರು ಹೋಟ್ಲ್ ಹಾಕಿದ್ವಿ. ಮೂರು ದಿನ ಅಂತ ದಿನ
ಏ ಇಲ್ಲ ನೋಡಿ, ಗುಡ್ ನ್ಯೂಸ್. ಹೋಟ್ಲ್ ಹಾಕಿ ಅಂತ ತಮ್ಮ ವ್ಯಾಪಾರ ಆಗುತ್ತಂತೆ ನೋಡಿ. ದುಡ್ಡು ಇಷ್ಟು ಕೂಡ ಕೂಡ ತಮ್ಮ ತಮ್ಮ ಒಂದ್ಸರಿ ತಮ್ಮ ಏನ್ ಮಾಡೋಣ ಜೋರ ಒಂದ್ಸರಿ ಅಂದ ಸಮ ಕೊಟ್ಬಿಡೋಣ. ಈಗ ಅಂದ ಸಮ ಬೆಳೆ ಹಾಕ್ಬಿಟ್ಟಿದೆ.
ಹಾಂ
ಈಗ ನೋಡಿ, ಇದು ಯಾವ ಊರಪ್ಪ ನಿಂದು?
ಬೆಂಗಳೂರು
ಇಷ್ಟ ಅಮ್ಮ, ನಿಮ್ಮ ಅಮ್ಮ ಇದ್ದಾರಾ?
ಇದೆ ನಮ್ಮ
ಒಂದು ಸ್ಯಾರಿ ತಮ್ಮ ಪಾಪ ದುಡಿಯ ಪಾಪ.
ಹಾಂ ಇಲ್ಲ ತಗೊಂತಾರೆ. ಅದೇ ಅದೇ
ಹಾಂ ಬಿಡಪ್ಪ ಬಲ್ಲೆ.
ಕಾಣಿಕೆ ಆಗ್ಬಿಟ್ಟು.
ಕಾಣಿಕೆ ಡಬ್ಬ ಅಂತ ನಮ್ಮ ಮಕ್ಕಳ ಕೈ ಕೊಡು, ಕಾಣಿಕೆ ಡಬ್ಬಿ ಹಾಕ್ತಾನಂತೆ, ಒಂದು ಸ್ಯಾರಿ ಕೊಡ್ತೀನಿ ನಿಂಗೆ.
ಹಲೋ ಹೋಗ್ತಾರ, ಬನ್ನಿ ಈ ಕಡೆ ಬನ್ನಿ.
ಇಲ್ಲ ಆಮೇಲೆ ಬೀಳಂತ ಸಿಕ್ಕಿರೋ ಯಾಕಮ್ಮ ಈಗ ಬರ್ತೀರಾ?
ಚೂರು ಈ ಕಡೆ ಕರ್ಕಡೆ ಒಂಚೂರು ಲೈವ್ ಮಾಡ್ಬೇಕು.
ಹಾಂ ಅಲ್ಲಮ್ಮ, ನೀವು ಸತ್ಬುದ್ಧಿ ಕಲ್ತೀರಾ ಕಲ್ತಿಲ್ಲ? ಮನೆ ಕಲ್ಸಿಲ್ವ ನಿಮ್ಮ ಮನೆಗೆ? ಇದೇ ಈ ನಿಮ್ಮ ಮಕ್ಕಳು ಹಿಂಗೆ ಬೆಳೆಸಿರಾ?
ಕೊಡಪ್ಪ ಸ್ಯಾರಿ ಕೊಡು.
ಅದಕ್ಕೇನಪ್ಪ ನಾಳೆ ಕೆಲ ತಲಗಟ್ಟ ಬಂದಿಂಗೆ ಮಕ್ಕಳು ಇಷ್ಟೊಂದು ಹೇಳಿ ಇಲ್ಲೇ ಬರ್ತಿರಲ್ಲ, ಮತ್ತೆ ಏನು ಹೇಳೋದು ನಿಮ್ಗೆ ಅಂತ ಅರ್ಥನೇ ಆಗಲ್ಲಪ್ಪ.
ದಯವಿಟ್ಟು ಲೈನಿಗೆ ಬರ್ರಮ್ಮ, ಯಾಕ್ರಮ್ಮ?
ಅದೆಲ್ಲ ನಿತ್ತಾರೆ ಪುಣ್ಯ ಮಕ್ಕಳು ನಿತ್ತಾರೆ, ಮರಿಗಳು ನಿತ್ತಾರೆ. ಹೆಂಗ್ ಆಡ್ತೀರಾ ಅಂದ್ರೆ ಹೇಳ್ಬಾರ್ದು. ಆ ಹ್ಯಾಂಡಿಕ್ಯಾಪ್ ಪೇಷಂಟ್ ನೋಡಿದ್ದು ಒಬ್ರು ಅನ್ನಲ್ಲ. ಎಲ್ಲಪ್ಪ ಬಾ ಬಂಗಾರ, ಇದು ಇದು ನಿಮ್ಮ ತಾಯಿ ಕೊಡು, ಅವನಿಗೆ ಕೊಡು.
ಬಾಣ ಈ ಕಡೆ ಬಾಣ.
ಚಿಕ್ಕಮ್ಮ, ಇದು ನಿಮ್ಮ ತಾಯಿ ಕೊಡಪ್ಪ. ಅದಾ ಇದು ನಿಮ್ಮ ತಾಯಿ. ಒಂದ್ಸರಿ ಜೋರಾಗಿ ತಾಯಿ ಒಂದು ಸ್ಯಾರಿ ಕೊಡೋಣ. ಕೊಡು ಕೊಡು, ನೀನು ಕೊಡ್ತಾರ ನೀನು? ನಾನು ಮೀಟಿಂಗ್ ಮಾಡಿ ನೀನೇ ಮೀಟಿಂಗ್ ಮಾಡ್ತಿರ್ತಿ, ಕೊಡ್ತಾರ ಸುಮ್ಮನೆ ತಲೆ ಕೆಡಿಸ್ಬೇಡ.
ಅಮ್ಮ ಫಸ್ಟ್ ಪ್ರಸಾದ ತಾಳೆ ತಾಯಿ.
ತಬಲ ಮತ್ತೆ ಅಮ್ಮ ಮತ್ತೆ ಕೊಡಲ್ಲಿ.
ಫಸ್ಟ್ ಪ್ರಸಾದ ಇಸ್ಕೊಳ್ರಿ, ಆಮೇಲೆ ಕೇಳಂತ್ರಿ.
ಹದಿನೈದು ವರ್ಷ ಹುಷಾರಿಲ್ಲ ತಡೆಯಮ್ಮ ಸ್ವಲ್ಪ ತಾಯಿ ಬೇಕಮ್ಮ, ಇನ್ನೊಂದು ಬೇಕಮ್ಮ. ನಾನು ನನ್ನ ಕೈಯಿಂದ ಮಗುನೇ ಬೇಡ ಅಂತ ನೀನು ನೀನು ಬೇಡ, ನಾನು ಬೇಡವಾ? ತಂಗಿ ಅಮ್ಮ ಪುಟ್ಟಿ ಬಂಗಾರ, ಇದೇ ಕೈ ಕೊಂಡು ಬಿಡಲ್ವಾ?
ಅಮ್ಮ ಈ ಕಡೆ ಬರ್ರಿ ಅಜ್ಜಿ, ಬರ್ರಿ, ಅಡ್ಡ ಬರ್ಬೇಡ್ರಿ, ಬರ್ರಿ.
ಹೆಲ್ದಿ
ಇಷ್ಟರಕ ಬಡ್ಕೊಂಡಿದಾರೆ ಮತ್ತೆ ಅದನ್ನೇ ಮಾಡ್ಬೇಕು. ಲೈನ ಬರ್ರಿ, ಬರ್ರಿ, ಲೈನ ಬರ್ರಿ. ಒಬ್ರು ಹಾಗೆ ಮಾಡ್ರಿ, ಎಲ್ಲಾರು ಖಾಲಿ ಬೀಳೋರು ಆಮೇಲೆ ಖಾಲಿ ಬೀಳೋರು ಪ್ರಸಾದ ತಿಂದರೆ.
ಒಳಗಿರು, ಒಳಗಿಟ್ಕೊಳ್ಳಿ. ಬನ್ನಿ, ಯಾವ್ದಾರು ಯಾವ್ದಾರು ಬನ್ನಿ. ತಂಗಿ ಅಣ್ಣನೇ ಒಂದ್ಸರಿ ಅವಾಗಿನ ತಂಗಿ ತಂಗಿ ಅಂತೀನಿ.
ಏ ಪ್ಲೇಟ್ ಅಂತಲ್ಲಿ
ಅಣ್ಣ
ಏ ಹುಡುಗಿಗಂತ
ಪ್ಲೇಸು ಯಾರು ನಿನಗೆ? ಶಿವಲ್ವಾ ಶಿವಲ್ವಾ ಯಾಕಪ್ಪ ಹೇಳ್ದು ಇನ್ನೊಂದು ಯಾರಿಗೆ? ಏ ಹಾಂ ಪಾಪ ಇದೆಯಾ? ಬಾ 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 ಬಾ, ಹಂಗಾರಪ್ಪ ಹೇಳಪ್ಪ, ಪಾಪ ಇದೆಯಾ ಅಂತ. ಮನೆಗೆ ಬೇಕಾ? ಇನ್ನೊಂದು ತಿಂತೀರಾ?
ಆ ಕಡೆ ಬರ್ರಿ ಅಜ್ಜ, ಆ ಕಡೆ ಬರ್ರಿ.
ಪಾಪ ತಿನ್ನಿಸ್ತೀರಾ ಸ್ವಲ್ಪ?
ಪಿಳ್ಳೆ ಕೂಡ ಒಂದು ಪಾಪ ಒಂದು ಸಣ್ಣ ಪಾಪ ಒಂದ.
ಪ್ಲೇಟ್ ಪ್ಲೇಟ್ ಕೊಡ್ಬಿಡಲ್ಲ.
ಪ್ಲೇಟ್ ಅಂತ ಕೊಡೆ.
ಒಂದ್ ಖಾಲಿ ಬೇಡ, ಸಾಕು ಖಾಲಿ.
ಖಾಲಿ ಪ್ಲೇಟ್ ಅಂತ
ನಿಮ್ಮೂರಲ್ಲಿ ಐದು ಮನೆ ಕಟ್ಟಾರೆ ಜ್ವರ ಸಕೊಂಡು ಗುರುಪಕ್ಷ ಬಂದಿಲ್ಲ, ಬರ್ತೀನಿ ಅವಾಗ ಊರಾಗ ಡಿಂಬಕ್ ಅವಾಗ ಬಂದು ಮನೆ ಬರ್ತೀನಿ. ಸಂಕಲ್ಪ ಮಾಡಿದಾಗಲ್ಲ, ಮನ್ಸಲ್ಲಿ ಭಕ್ತಿ ಇರಬೇಕು. ಯಾರು ಪಾಪ ಇದು? ಪ್ಲೇಟ್ ಕೊಡ ಮಕ್ಕಳಂದ, ಪ್ಲೇಟ್ ಕೊಡಿಲ್ಲ.
ಮಕ್ಳು ಕಳ್ಸ್ಬೇಡ್ರಿ, ದೊಡ್ಡವ್ರು ಬರ್ರಿ, ಮಕ್ಳು ಕಳ್ಸ್ಬೇಡಿ.
ನೋಡಿ ಅಲ್ಲಿ ಮಕ್ಕಳು ಬರ. ಏ ಯಾರ ಪಾಪ ಅದು? ಬರ ಬರ ನೋಡಿ, ಇದು ಇದೇ ಬುದ್ಧಿ ಕಸ ಮಕ್ಕಳು ನುಸಿರಿ ಕಳ್ತನ ಮಾಡಿ ಕಳ್ಸೋದು. ಮಕ್ಕಳು ನುಸ್ಬಿಡೋದು ಹಿಂಗೆ. ಅವ್ ಅವು ಕಳ್ತನ ಮಾಡಿದ್ರೆ ದೇವಿ ಬಡ್ಕೊಳ್ಳೋದು. ಕರೆಕ್ಟ್ ಅಲ್ಲ ಪುಟ್ಟ? ಲೇ ಕರೆಕ್ಟ್ ಹೇಳಿ ಸುಳ್ಳು ಹೇಳ್ತೀನಿ, ಕರೆಕ್ಟ್ ಹೇಳು ಅಲ್ವಾ? ಈ ಮಕ್ಕಳು ನಾವು ಪ್ರೀತಿ ಬೆಳೆದಾವೆ. ಇವ್ ನನ್ನ ಮಕ್ಕ ಮಗ ಇವನು ಸುಳ್ಳು ಹೇಳ್ತಾನ. ನಾನು ಹೆಂಗ್ ಬೆಳೆಸಿ ನೋಡು ನಾನು. ಅವನ ಮಕ್ಕ ಮಕ್ಕಳು, ಅವನು ನನ್ನ ಅಂತ ಇರೋ ಹುಡುಗ.
ಬರ್ರಿ
ಹೋದ ಹುಡುಗ ನೋಡು, ಏನೋ ಮಾಡಿದ್ರೆ ಹೆಂಗ್ ಬರ್ತೀನಿ ಕೇಳು.
ಬರ್ರಿ ಅಲ್ಲಿ ಕುತ್ಕೊಂಡ್ ತಿನ್ನೋಮ.
ನಮ್ಮ ಸಂಘ ಹಿಂಗೀತೆ ಮಮ್ಮಿ. ಹೊರ್ತು ಮತ್ತೇನು ನಾಚ್ಕೋಬೇಡ. ಒಳಗಡೆ ಪುಟ್ಟ ಇದು ಮಾಡ್ಕೊಂಬಂದು ಹೊಡ್ಕೊಂಬಂದು ಹೋಗುತ್ತೆ. ಒಂದು ನಮ್ಮಲ್ಲಿ ಅನ್ನ ಇಕ್ಕಿರ್ತಾರೆ ಜಾಸ್ತಿ ಹಾಕ್ಬೋದು ಹೊಡ್ಕೊಂಬಾರ್ದು. ಯಾವ್ದಾರ ಮಟನ್ ಮೂಳೆ ಬೇಕನಪ್ಪ?
ಅಲ್ಲಿ ಮುಳೆ ಬಿದ್ದೈತೆ.
ನೆಲ್ಲಿ ಮೂಳೆ ಯಾರಿಗಾರ ಬೇಕಾ? ಹೊಸೆ ಓ ನೆಲ್ಲಿ ಮೂಳೆ ಕೊಡ್ತೀನಿ. ನೆಲ್ಲಿ ಮೂಳೆ ಯಾಕೆ ಸ್ವಾಮಿ ಅಂತ ನೋಡ, ಅವ್ನು ಕಳ್ಳ. ತಗೋ ತಗೋ ನೆಲ್ಲಿ ಮೂಳೆ ಬೇಡವೆ? ಈ ಸೈಡ್ಗೆ ಇಕ್ಕಿಯಾ?
ಮಲ್ ಬಂದ್ ಲೈನ್ ಹೋಗಿ.
ಬಾಯಲ್ಲಿ ಸ್ವಲ್ಪ ಕೊಡು. ಬಾಯಲ್ಲಿ.